ಸರ್, ನಾನು ದರ್ಶನ್ ಸರ್ ಏನಾದ್ರು ಕಾಂಪ್ಲಿಮೆಂಟ್ ಕೊಟ್ಟಿದ್ದು ಉಂಟಾ ಈ ಸಿನಿಮಾದ ಹಾಡುಗಳನ್ನು ಕೇಳಿ, ಅಥವಾ ಏನಂತ ಹೇಳಿದ್ರು ಅವರು ಪರ್ಟಿಕ್ಯುಲರ್ ಆಗಿ ಅಂತ?
ದರ್ಶನ್ ಸರ್ ತುಂಬ ಚೆನ್ನಾಗಿ ಬಂದಿದೆ ಅಜನೀಶಿಗೆ ಹೇಳಿ ಅಂತ. ನಾನು ಇನ್ನೂ ವ್ಯಕ್ತಿಗತವಾಗಿ ನನಗೆ ಮೀಟ್ ಮಾಡೋಕ್ಕಾಗಿಲ್ಲ, ಮಾತಾಡಿಲ್ಲ ಸಾರಿಗೆ. ಯಾಕಂದರೆ ಸಾರು ಶೂಟಲ್ಲಿ ಬ್ಯುಸಿ ಇದ್ದರು. ಸೊ ನಾನು ಮೀಟ್ ಮಾಡೋಕ್ಕಾಗಿಲ್ಲ. ಅವರು ನನಗೆ ಪ್ರಕಾಶ್ ಸರ್ ಹೇಳ್ತಾ ಇರ್ತಾರೆ, ಅಜ್ಜು ತುಂಬ ಅಪ್ರಿಷಿಯೇಟ್ ಮಾಡಿದ್ರು ಸಾಂಗು ಅಂತ. ಆದಷ್ಟು ಬೇಗ ನಾನು ಹೋಗಿ ಮೀಟ್ ಮಾಡಿ ಮಾತಾಡ್ತೀನಿ.
ಸರ್, ಇನ್ನು ಅದನ್ನು ಹೊರತುಪಡಿಸಿದ್ರೆ ಕಾಂತಾರ, ಸೊ ಪೋಸ್ಟ್ ಪ್ರೊಡಕ್ಷನ್ ಈಗ ನಿಮ್ಮ ಕೆಲಸನೇ ಜಾಸ್ತಿ ಇರುತ್ತೆ, ರೀ ರೆಕಾರ್ಡಿಂಗ್ ಎಲ್ಲ ಆಗ್ತಾ ಇರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ. ಸೊ ಯಾವ ಹಂತದಲ್ಲಿದೆ? Because October 2 ಇನ್ನೇನು ಬಂದೇ ಬಿಡ್ತು ಹತ್ತಿರ ಆ್ಯಕ್ಚುಲಿ.
ಹೌದು.
ಸೊ ಯಾವ ಥರ ಮೂಡ್ ಬಂದಿದೆ ಸಿನಿಮಾ ನೀವು ನೋಡಿರ್ತೀರ ಆಲ್ರೆಡಿ.
ಹಾಂ,
ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಥವಾ ಮ್ಯೂಸಿಕ್ ಏನೆಲ್ಲ ಎಕ್ಸ್ಪೆರಿಮೆಂಟೇಷನ್ಸ್ ಆಗಿರುತ್ತೆ, ಸಿನಿಮಾ ಯಾವ ರೀತಿ ಇದೆ?
ಸಿನಿಮಾ ಬಂದು ಅತ್ಯದ್ಭುತವಾಗಿದೆ. ಅಷ್ಟು ಬಿಟ್ಟು ಅದು ಬಿಟ್ಟು ನಾನು ಇನ್ನೇನು ಹೇಳೋಕ್ಕಾಗಲ್ಲ. ಅತ್ಯದ್ಭುತವಾಗಿದೆ. ಅದಕ್ಕೆ ಬಿಟ್ಟರೆ, ಯಾಕಂದರೆ ಒಬ್ಬೊಬ್ಬರೂ ಅವ್ರವ್ರ ಕೆಲಸಗಳನ್ನ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾದಲ್ಲಿ. ನೀವು ರ್ಯಾಪಪ್ ವೀಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ಏನು ರಿಲೀಸ್ ಮಾಡಿದ್ರು, ಅದರಲ್ಲೇ ಏನು ಹೆಂಗಿರುತ್ತೆ ಸಿನಿಮಾ ಅಂತ.
ಹಾಂ, ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ, ಹೌದು.
ನೀವೆಲ್ಲರೂ ಅಕ್ಟೋಬರ್ 2ಗೆ ನೀವು ಕಾಯಿರಿ. It will be a very good, very good. ನಾನು ಜಾಸ್ತಿ ಹೇಳೋಂಗಿಲ್ಲ, ನಾನು ಏನಾರು ಹೇಳಿಬಿಟ್ರೆ ಕಷ್ಟ ಅಂತ. ಅತ್ಯದ್ಭುತವಾಗಿರುತ್ತೆ, ಅಮೇಝಿಂಗ್ ಆಗಿರುತ್ತೆ.
ಸರ್, ಅಂದರೆ ಪರ್ಟಿಕ್ಯುಲರ್ಲಿ ಕಾಂತಾರ 1ನಲ್ಲಿ ಅಂದರೆ ಫಸ್ಟ್ ಏನು ಪಾರ್ಟ್ ಬಂದಿತ್ತು, ಅದರಲ್ಲಿ ನಾವಂದರೆ ಇಲ್ಲಿ ತನಕ ನೋಡದೇ ಇರುವಂತಹ ಕೆಲವೊಂದಷ್ಟು ವಿಜುವಲ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಕಾನ್ಸೆಪ್ಟ್ ವೈಸ್, ಕಾಂಟೆಕ್ಸ್ಟ್ ವೈಸ್ ಎಲ್ಲದೂ ನೋಡಿದ್ವಿ. ಸೊ ಇದರಲ್ಲಿ ಅಂದರೆ ಇದ್ರಲ್ಲಿ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ನಮಗೆ. ಅಂದರೆ ಇಡೀ ಪ್ರಪಂಚ ಇವಾಗ ಕಾಯ್ತಾ ಇದೆ ಆ್ಯಕ್ಚುಲಿ ಕಾಂತಾರ ಪಾರ್ಟ್ 1 ಚಾಪ್ಟರ್ 1 ಯಾವ ರೀತಿ ಇರ್ಬೋದು ಅಂತ. ಅಂದರೆ ಏನು ಸೃಷ್ಟಿ ಮಾಡಿರ್ತಾರಪ್ಪ ಎಲ್ಲ ಸೇರಿಕೊಂಡು ಅನ್ನೋ ಥರದ್ದು ಒಂದು ಭಾವನೆ ಆ್ಯಕ್ಚುಲಿ. ಸೊ ಯಾವ ರೀತಿ ಮನ ತಣಿಸ್ಬೋದು, ಎಕ್ಸ್ಪೆಕ್ಟೇಷನ್ಸ್ ಯಾವ ರೀತಿ ರೀಚ್ ಮಾಡ್ಬೋದು? Because you are the first audience. ಅದು ನಿಮಗೆ ಕಾಂತಾರ ಸಿನಿಮಾ ನೋಡಿರೋರಲ್ಲಿ ನೀವೇ ಫಸ್ಟ್ ಸಿಗ್ತಿರೋದು ನನಗೆ, ಅದಕ್ಕೆ ಒಂದು ಎಕ್ಸೈಟ್ಮೆಂಟಲ್ಲಿ ಕೇಳ್ತಿರೋದು.
ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಅಂದರೆ ಒಬ್ಬ ನಿರ್ದೇಶಕರಾಗಿ ಅವ್ರ ಕೆಲಸ, ಒಬ್ಬರು ಪ್ರೊಡಕ್ಷನ್ ಹೌಸ್ ಆಗಿ ಹೊಂಬಾಳೆ ಸಂಸ್ಥೆಯವ್ರದ್ದು ಕೆಲಸ, ಆ್ಯಸ್ ಎ DOP ಅವ್ರ ಕೆಲಸ, ಆ್ಯಸ್ ಎ ಎಡಿಟರ್ ಅವ್ರ ಕೆಲಸ, ಆ್ಯಸ್ ಎ ಮ್ಯೂಸಿಕ್ ನಾನು ಹೇಳೋಂಗಿಲ್ಲ, ನೀವು ನೋಡಿ ಹೇಳಬೇಕು. ಸೊ ನನ್ನ ಪ್ರಕಾರ ಎಲ್ಲರೂ 100ಗೆ 1000% ಉಸಿರನ್ನ ಕೊಟ್ಟು ಕೆಲಸ ಮಾಡಿದ್ದಾರೆ. ಅಂದರೆ ಅಷ್ಟು ನನ್ನ ಹಾರ್ಡ್ ವರ್ಕ್ ಕಾಣುತ್ತೆ ನನಗೆ. ಇದಕ್ಕಿಂತ ಜಾಸ್ತಿ ನಾನು ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ನೀವು ಎಲ್ಲರೂ ಅದು ಥಿಯೇಟ್ರಲ್ಲಿ ನೋಡಿ ನೀವು ಆನಂದಿಸಿ. ಆಲ್ರೆಡಿ ಗ್ಲಿಮ್ಸಲ್ಲಿ ಒಂದು ಸಿಕ್ಕಿದೆ ನಿಮಗೆ. So you just come to the theatre. ಆಮೇಲೆ ಕಾಂತಾರ ನೀವು ಥಿಯೇಟ್ರಲ್ಲೇ ಎಕ್ಸ್ಪೆಕ್ಟ್ ಮಾಡಬೇಕು. Sound wise it will be a marvellous ಆಗಿರುತ್ತೆ ಸೌಂಡ್ ವೈಸ್ ಎಲ್ಲನೂ. ಸೊ ಎಲ್ಲರೂ ಬನ್ನಿ, ಥಿಯೇಟ್ರಲ್ಲಿ ಬಂದು ಎಂಜಾಯ್ ಮಾಡಿ ಆ್ಯಂಡ್ ಥಿಯೇಟ್ರ್ ಎಕ್ಸ್ಪೀರಿಯನ್ಸನ್ನ ಮಿಸ್ ಮಾಡಬೇಡಿ.
ಸರ್, ಅದು ಅಕ್ಟೋಬರ್ 2 ಡಿಸೈಡ್ ಆಗಿದೆ, ಗೊತ್ತಾಗಿದೆ, ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಡೆವಿಲ್ದು ಅಂದರೆ ಎಲ್ಲ ಫಿಲಮ್ ನೋಡಿದರೆ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಥವಾ ರೀ ರೆಕಾರ್ಡಿಂಗ್ ಎಲ್ಲ ಮುಗ್ದಿದೆಯಾ ಕೆಲಸಗಳು ಹೇಗೆ ಅಂತ
ಇಲ್ಲ, ಎಲ್ಲ ಹಂತ ಹಂತವಾಗಿ ನಡೀತದೆ.
ನಡೀತಾ ಇದೆ?
ಹ್ಞೂ.
Yes sir, thank you so much. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ನಿಮ್ಮ ಮೊದಲನೇ ನಿರ್ಮಾಣಕ್ಕೆ ಒಳ್ಳೇದಾಗಲಿ. ಸೊ ಜಸ್ಟ್ Married August 22ಕ್ಕೆ ಬರ್ತಾ ಇದೆ.
Thank you so much.
ಆಲ್ the best ನಿಮಗೆ.
Thank you. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನಮ್ಮನ್ನು ಪ್ರೋತ್ಸಾಹಿಸಿ, ನೀವೆಲ್ಲರೂ ನನ್ನ ಹಾಡುಗಳಿಗೆ ಪ್ರೋತ್ಸಾಹಿಸಿದ್ದೀರಾ, ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದೀರಾ. ಇವಾಗ ನಮ್ಮ ಅದರದ ಪ್ರತಿಫಲವಾಗಿ ನಾವೊಂದು ಸಿನಿಮಾ ಮಾಡಿದ್ದೀವಿ. 22ನೇ ತಾರೀಕು ಇದೇ, ಆಗಸ್ಟ್ 22ನೇ ತಾರೀಕು. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನಮ್ಮನ್ನು ಪ್ರೋತ್ಸಾಹಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Yes sir, thank you so much, all the best sir.
Thank you.
Yes. So ಸ್ನೇಹಿತರೆ, ಇದಾಗಿತ್ತು ಅಜನೀಶ್ ಲೋಕನಾಥ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.